ಇನ್ನು ಪಾಪಿ ಪಾಕಿಸ್ತಾನದವರ ವಿರುದ್ಧ ನಮ್ಮ ಸೈನಿಕರು ಹಗಲಿರುಳು ಶ್ರಮಿಸುತ್ತಿರುವ ಸಲುವಾಗಿ, ನಮ್ಮ ದೇಶಕ್ಕಾಗಿ ಹೋರಾಡುತ್ತಿರುವ ಯೋಧರಿಗಾಗಿ ಸಾವು ನೋವು ಆಗಬಾರದು, ನಾವು ಜಯಶಾಲಿರಾಗಬೇಕೆಂದು ಬಾದಾಮಿಯ ಶ್ರೀ ಬನಶಂಕರಿ ದೇವಿಗೆ ವಿಶೇಷ ಪೂಜೆ ಹಾಗೂ ಅಭಿಷೇಕವನ್ನ ಮಾಡುತ್ತಿದ್ದಾರೆ. ತಾಯಿ ನಮ್ಮ ಈ ಯುದ್ಧವ ಜಯಶಾಲಿ ಆಗಲಿ ಅನ್ನೋದು ಒಂದೇ ಒಂದು ಉದ್ದೇಶ. ಪಾಕಿಸ್ತಾನದವರನ್ನ ಸದೆಬಡಿಬೇಕು, ಅಲ್ಲಿ ಇರ್ತಕ್ಕಂಥ ಉಗ್ರರನ್ನ ಮಟ್ಟ ಹಾಕಬೇಕನ್ನುವ ಒಂದೇ ಒಂದು ಉದ್ದೇಶದಿಂದ ತಾಯಿ ಹತ್ರ ಬೇಡಿಕೊಳ್ತಿದ್ದಾರೆ.
ವಿಶೇಷೇಣ ಶ್ರೀ ಶಾಕಂಬರಿ ದಿವ್ಯಾನುಗ್ರಹೇಣ ಭಾರತದೇಶಸ್ಯ ಸೇನಾಧಿಪತಯಃ ಶ್ರೀ ದೇಶ ಸಂರಕ್ಷಣಾರ್ಥಂ ಪುರಾ ಚಲಿತ ನಾನಾವಿಧ ಹಿಂಸಾತ್ಮಕ ದೋಷಾದಿ ಪರಿಹಾರ ಪೂರ್ವಕ ಶ್ರೀ ಸೇನಾಧಿಪತ ಸೇನಾಧಿಪತಸ್ಯ ಸೇನಾಧಿಪತಯಸ್ಯ ಉತ್ತರೋತ್ತರ ವಿರುದ್ಧರ್ಥಂ ತಥಾ ಚ ಶತ್ರು ನಿವಾರಣಾರ್ಥಂ ಶೀಘ್ರಾತಿಶೀಘ್ರ ಶ್ರೀ ಶಾಕಂಬರಿ ದಿವ್ಯ ಕೃಪಾ ಕಟಾಕ್ಷ ಅನುಗ್ರಹೇಣ ಪುನಃ ಭಾರತದೇಶಸ್ಯ ಆಗಮನಾರ್ಥಂ ಶಾಕಂಬರಿ ಅನುಗ್ರಹ ಶುಭಫಲ ಪ್ರಾಪ್ತ್ಯರ್ಥಂ ಯೋಧಸ್ಯ ಸರ್ವ ಸಂರಕ್ಷಣಾರ್ಥಂ ಶಾಕಂಬರಿ ದಿವ್ಯ ಕೃಪಾ ಕಟಾಕ್ಷ ಶುಭಫಲ ಪ್ರಾಪ್ತ್ಯರ್ಥಂ ಏವಿ ಬ್ರಾಹ್ಮಣೈಃ ಸಹ ಶ್ರೀ ಶಾಕಂಬರಿ ಪೂಜನಮಹಂ ಕರಿಷ್ಯೆ.
ಇಲ್ಲಿ ಕಾಣ್ತಾ ನೋಡಿ, ತಾಯಿ ಹತ್ರ ವಿಶೇಷ ಪೂಜೆಯನ್ನ ಮಾಡ್ತಾ ಇದ್ದಾರೆ.
ನಿರ್ವಿಘ್ನದಾಸಿದ್ಧ್ಯರ್ಥಂ ಶ್ರೀ ಮಹಾ.